ರುದ್ರಾಕ್ಷಿಯನ್ನು ಮಹಿಳೆಯರು ಧರಿಸಬಹುದಾ? ನಿಯಮಗಳ ಪ್ರಕಾರ ರುದ್ರಾಕ್ಷಿ ಮಾಲೆ ಧರಿಸಿದರೆ ಸಿಗುವಂಥ ಫಲವಾದರೂ ಏನು? ಮಹಾಶಿವನ ಕೃಪೆಗೆ ಪಾತ್ರರಾಗಲು ಹಲವರು ರುದ್ರಾಕ್ಷಿಯ ಜಪಮಾಲೆಯನ್ನು ಹಾರದ ರೂಪದಲ್ಲಿ ಧರಿಸ್ತಾರೆ. ಆದರೆ ಇದನ್ನು ಧರಿಸಲು ಕೆಲವೊಂದು ನಿಯಮಗಳಿವೆ. ಕೆಲವು ಕಡೆ ಮಹಿಳೆಯರು ರುದ್ರಾಕ್ಷಿಯನ್ನು ಧರಿಸಬಾರ್ದು ಅನ್ನುವ ಮಾತು ಇದೆ. ಹಾಗಾದರೆ ನಿಜಕ್ಕೂ ಮಹಿಳೆಯರು ರುದ್ರಾಕ್ಷಿ ಧರಿಸಬಾರ್ದೆ? ನಿಯಮ ಅನುಸರಿಸಿ ರುದ್ರಾಕ್ಷಿ ಧರಿಸಿದ್ರೆ ಸಿಗುವಂಥ ಫಲಗಳಾದರೂ ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ರುದ್ರಾಕ್ಷಿಗೆ ವಿಶೇಷವಾದ ಸ್ಥಾನವಿದೆ. ನಂಬಿಕೆಗಳ ಪ್ರಕಾರ ಅತ್ಯಂತ ಪವಿತ್ರ ಅಂತಾನೂ ಪರಿಗಣಿಸಲಾಗಿದೆ. ರುದ್ರಾಕ್ಷಿ ದುಷ್ಟಶಕ್ತಿಗಳಿಂದ ನಮಗೆ ರಕ್ಷಣೆಯನ್ನು ನೀಡುತ್ತದೆ. ಉದಾಹರಣೆಗೆ, ನಮ್ಮ ಸುತ್ತಮುತ್ತ ನೆಗೆಟಿವ್ ಎನರ್ಜಿ ಇದ್ದರೆ ಅದು ಮನಸ್ಸಿನಲ್ಲಿ ಆತಂಕವನ್ನು ಹುಟ್ಟುಹಾಕುತ್ತದೆ. ನಮಗೆ ಯಾವುದಾದರೂ ಬಗ್ಗೆ ಏಕಾಗ್ರತೆ ಸಾಧಿಸಲು ಸಾಧ್ಯವಾಗದೆ ಕಿರಿಕಿರಿ ಆಗ್ತಾ ಇದ್ದರೆ ಅಂತಹ ಸಂದರ್ಭದಲ್ಲಿ ರುದ್ರಾಕ್ಷಿ ನಮಗೆ ಪಾಸಿಟಿವ್ ಎನರ್ಜಿಯನ್ನು ನೀಡುತ್ತದೆ. ಉದಾಹರಣೆಗೆ, ನಮ್ಮ ಸುತ್ತಮುತ್ತ ನೆಗೆಟಿವಿಟಿಯನ್ನು ತೆಗೆದುಹಾಕಿ ಮನಸ್ಸಿನ ಆತಂಕವನ್ನು ದೂರ ಮಾಡುತ್ತದೆ. ಹಾಗಾಗಿ ನಾವು ರುದ್ರಾಕ್ಷಿಯನ್ನು ಕತ್ತಿನಲ್ಲಿ ಧರಿಸುವುದರಿಂದ ನಕಾರಾತ್ಮಕ ಶಕ್ತಿಯಿಂದ ರಕ್ಷಣೆ ಪಡ್ಕೋಬಹುದು. ಅಷ್ಟೇ ಅಲ್ಲದೆ ಕೆಟ್ಟ ಅಭ್ಯಾಸಗಳು ಮತ್ತು ವ್ಯಸನಗಳನ್ನು ದೂರ ಮಾಡುತ್ತೆ. ಹಾಗಾದರೆ ಮಹಿಳೆಯರು ರುದ್ರಾಕ್ಷಿಯನ್ನು ಧರಿಸಬಹುದಾ ಅಂತ ನೋಡೋಕ್ಕೋದ್ರೆ, ಹಿಂದೂ ಧರ್ಮದಲ್ಲಿ ಕೆಲವು ಆಚರಣೆಗಳು ಮಹಿಳೆಯರು ಮತ್ತು ಪುರುಷರಿಗೆ ನಿರ್ದಿಷ್ಟವಾಗಿದೆ. ಅಂದರೆ ಮಹಿಳೆಯರು ಇದನ್ನು ಮಾಡಬಾರ್ದು, ಪುರುಷರು ಇದನ್ನು ಮಾಡಬಾರ್ದು ಎಂಬುದೆಲ್ಲ ಇದೆ. ರುದ್ರಾಕ್ಷಿಯ ವಿಚಾರದಲ್ಲೂ ಈ ಸಂದೇಹ ಹಲವರಲ್ಲಿ ಇದೆ. ರುದ್ರಾಕ್ಷಿಯನ್ನು ಮಹಿಳೆಯರು ಧರಿಸಬಹುದಾ ಎಂಬ ಪ್ರಶ್ನೆ ನಿಮ್ಮ ಮನದಲ್ಲೂ ಮೂಡಿರಬಹುದು. ಶಾಸ್ತ್ರ ನಂಬಿಕೆಗಳ ಪ್ರಕಾರ ಪುರುಷ ಮತ್ತು ಮಹಿಳೆ ಇಬ್ಬರಿಗೂ ರುದ್ರಾಕ್ಷಿಯನ್ನು ಧರಿಸೋಕೆ ಅವಕಾಶ ಇದೆ. ಈ ವಿಷಯದಲ್ಲಿ ಶಿವ ತಾರತಮ್ಯ ಮಾಡೋದಿಲ್ಲ. ಆರಂಭಿಕ ದಿನಗಳಲ್ಲಿ ರುದ್ರಾಕ್ಷಿಯನ್ನು ಪುರುಷರು ಮಾತ್ರ ಧರಿಸ್ತಾ ಇದ್ರು. ಆದರೆ ಕಾಲಾನಂತರದಲ್ಲಿ ಮಹಿಳೆಯರು ಸಹ ಧರಿಸ್ತಾರೆ. ರುದ್ರಾಕ್ಷಿಯನ್ನ ಧರಿಸಿದ ಪುರುಷರು ಮತ್ತು ಮಹಿಳೆಯರು ಶಿವನ ದೈವಿಕ ಅನುಗ್ರಹವನ್ನ ಪಡಿತಾರೆ ಅಂತ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಇನ್ನು ರುದ್ರಾಕ್ಷಿ ಧರಿಸೋದ್ರ ಬಗ್ಗೆ ಸತ್ಯಗಳೇನು, ಮಿಥ್ಯಗಳೇನು ಅಂತ ನೋಡೋಕೋದ್ರೆ, ಮಹಿಳೆಯರು ರುದ್ರಾಕ್ಷಿಯನ್ನ ಧರಿಸೋದ್ರ ಬಗ್ಗೆ ಅನೇಕ ತಪ್ಪು ಕಲ್ಪನೆಗಳಿವೆ. ಇದರಿಂದ ಅನೇಕ ದುಷ್ಪರಿಣಾಮಗಳು ಉಂಟಾಗಿ ಅಪಾರ ನಷ್ಟ ಉಂಟಾಗುತ್ತೆ ಅಂತಾನೂ ಹೇಳ್ತಾರೆ. ಆದರೆ ಪಾರ್ವತಿ ದೇವಿಯು ಶಿವನ ಕಣ್ಣುಗಳನ್ನು ಮುಚ್ಚಿದಾಗ ಇಡೀ ವಿಶ್ವವು ಕತ್ತಲೆಯಾಗುತ್ತಂತೆ. ಆ ಸಮಯದಲ್ಲಿ ಆಕೆ ತನ್ನ ತಪ್ಪನ್ನು ತಿದ್ದಿಕೊಳ್ಳಲು ಆಕೆ ಕಂಚಿಗೆ ಹೋಗ್ತಾಳೆ. ಆ ಸಮಯದಲ್ಲಿ ಪಾರ್ವತಿ ದೇವಿಯು ರುದ್ರಾಕ್ಷಿಯನ್ನ ಧರಿಸಿದ್ಲು ಅಂತ ಹೇಳ್ಬೋದು. ಮಹಿಳೆಯರು ರುದ್ರಾಕ್ಷಿಯನ್ನ ಧರಿಸಲು ಯಾವುದೇ ನಿರ್ಬಂಧ ಇಲ್ಲ ಅಂತ ಈ ಒಂದು ಘಟನೆ ನಮಗೆ ತೋರಿಸ್ಕೊಡುತ್ತೆ. ಅಲ್ಲದೆ ಮಹಿಳೆಯರು ರುದ್ರಾಕ್ಷಿ ಧರಿಸೋದ್ರಿಂದ ಅನೇಕ ಪ್ರಯೋಜನಗಳೇ ಇವೆ. ಆಧ್ಯಾತ್ಮಿಕ ಶಕ್ತಿಯನ್ನ ಹರಡಲು ಮಹಿಳೆಯರು ಇದನ್ನ ಧರಿಸ್ತಾರೆ. ಆ ರುದ್ರಾಕ್ಷಿಯು ನಮ್ಮ ದೇಹಕ್ಕೆ ಧನಾತ್ಮಕ ಶಕ್ತಿಯನ್ನ ನೀಡುತ್ತೆ.
ರುದ್ರಾಕ್ಷಿಯ ಮಹತ್ವ ಅಂತ ನೋಡೋಕ್ಕೋದ್ರೆ ಶಿವನನ್ನ ಅರ್ಧನಾರೀಶ್ವರ ಅಂತ ಕರಿತೀವಿ. ಈ ರೂಪವು ಪುರುಷ ಮತ್ತು ಮಹಿಳೆಯರು ಸಮಾನರು ಅಂತ ಹೇಳುತ್ತೆ. ಆದ್ದರಿಂದ ಸ್ತ್ರೀಯರು ಕೂಡ ರುದ್ರಾಕ್ಷವನ್ನು ಧರಿಸಿ ಆ ಶಿವನ ಮಹಿಮೆಯನ್ನ ಮತ್ತು ದೈವಿಕ ಶಕ್ತಿಯನ್ನ ಪಡಿಬಹುದು ಅಂತ ಪುರಾಣ ಹೇಳುತ್ತೆ. ಹಾಗಾದ್ರೆ ರುದ್ರಾಕ್ಷಿಯನ್ನ ಧರಿಸುವಂಥ ಕ್ರಮ ಆದರೂ ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ರುದ್ರಾಕ್ಷಿ ಮಾಲೆಯನ್ನ ಶುದ್ಧವಾದ ನೀರಿನಿಂದ ತೊಳಿಬೇಕು. ಅದನ್ನು ಒಣಗಿದ ನಂತರ ಸ್ವಚ್ಛವಾದ ಬಟ್ಟೆಯಿಂದ ಒರೆಸ್ಕೋಬೇಕು. ಮಾಲೆಯನ್ನ ರಾತ್ರಿ ಇಡೀ ತುಪ್ಪದಲ್ಲಿ ನೆನೆಸಿ ಇಡಿ. ನಂತರ ಅದನ್ನು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಹಸುವಿನ ಹಾಲಿನಿಂದ ಅದರಲ್ಲಿ ಮುಚ್ಚಿ. ಮರುದಿನ ಪೂಜೆ ಮತ್ತು ಶಿವ ಮಂತ್ರವನ್ನು ಪಠಿಸಿ ನಿಮ್ಮ ಕುತ್ತಿಗೆಗೆ ರುದ್ರಾಕ್ಷಿ ಮಾಲೆಯನ್ನು ಧರಿಸ್ಕೋಬಹುದು. ಹಸುವಿನ ಹಾಲು ಮತ್ತು ತುಪ್ಪ ಲಭ್ಯವಿಲ್ಲ ಅಂತ ಅಂದರೆ ಎಣ್ಣೆಯನ್ನು ಕೂಡ ಬಳಸಬಹುದು. ಮಾಲೆಯನ್ನು ನೆನೆಸಲು ಗಾಜಿನ ಪಾತ್ರೆಗಳನ್ನು ಬಳಸಲೇಬಾರದು, ಲೋಹದ ಪಾತ್ರೆಗಳನ್ನು ಮಾತ್ರ ಬಳಸ್ಕೋಬೇಕು. ರುದ್ರಾಕ್ಷಿಯನ್ನು ಧರಿಸುವ ಮೊದಲು ಅದನ್ನು ನಿಧಾನವಾಗಿ ಹಣೆಯ ಮೇಲೆ ಇರಿಸಿ ಮತ್ತು ಶಿವನಾಮಗಳನ್ನು ಹೇಳ್ಕೋಬೇಕು. ರುದ್ರಾಕ್ಷಿಯನ್ನು ಧರಿಸಬೇಕಾದ್ರೆ ನಿಯಮ ಏನಾದರೂ ಇದೆಯಾ ಅಂತ ನೋಡೋಕೋದ್ರೆ ಹೌದು, ಇದೆ. ಬೆಳಗ್ಗೆ ರುದ್ರಾಕ್ಷಿಯನ್ನು ಧರಿಸಿದ್ರೆ ರುದ್ರಾಕ್ಷ ಉದ್ಭವ ಮಂತ್ರವನ್ನು ಒಂಬತ್ತು ಬಾರಿ ಪಠಿಸಿ ಆ ನಂತರ ರುದ್ರಾಕ್ಷಿಯನ್ನು ಧರಿಸ್ಕೋಬೇಕು. ರುದ್ರಾಕ್ಷಿಯನ್ನು ಧರಿಸಿ ತೆಗೆದು ಇಡುವಾಗ ಎಲ್ಲೂ ಮನೆಯ ಬೇರೆ ಜಾಗದಲ್ಲಿ ಇಡದೆ ಪೂಜಾ ಮನೆಯಲ್ಲಿ ಇಡಬೇಕು. ರುದ್ರಾಕ್ಷಿಯನ್ನು ಬೆಳಗ್ಗೆ ಶುಚಿಯಾಗಿರುವಾಗಲೇ ಧರಿಸೋದು ತುಂಬ ಉತ್ತಮ. ಅದನ್ನು ಧರಿಸುವಾಗ ಶಿವನ ಮಂತ್ರವನ್ನು ಪಠಿಸಿ. ರುದ್ರಾಕ್ಷಿಯನ್ನು ಪೂಜಿಸುವಾಗ ಧೂಪ ಅಥವಾ ಆರತಿಯನ್ನು ಅರ್ಪಿಸಬಹುದು. ರುದ್ರಾಕ್ಷಿಯನ್ನು ಯಾವಾಗಲೂ ಸ್ವಚ್ಛವಾಗಿ ಇಟ್ಕೋಬೇಕು. ರುದ್ರಾಕ್ಷಿಗಳಲ್ಲಿ ಧೂಳು ಮತ್ತು ಕೊಳಕು ಸೇರದಂತೆ ನೋಡಿಕೊಳ್ಳಿ. ಆದ್ದರಿಂದ ನೀವು ರುದ್ರಾಕ್ಷಿ ಮಾಲೆಯನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸ್ಕೊಳ್ತಾ ಇರಿ. ರುದ್ರಾಕ್ಷಿಯ ದಾರ ಕೊಳಕು ಅಥವಾ ದುರ್ಬಲವಾಗಿದ್ದರೆ ಅದನ್ನು ಬದಲಿಸ್ತಾ ಇರಿ. ಸ್ವಚ್ಛಗೊಳಿಸಿದ ನಂತರ ಶುದ್ಧ ನೀರು ಅಥವಾ ಹಾಲಿನಿಂದ ಮತ್ತೆ ರುದ್ರಾಕ್ಷಿ ಮಾಲೆಯನ್ನು ತೊಳೆಯಿರಿ. ಸ್ವಚ್ಛಗೊಳಿಸಿದ ನಂತರ ಮಣಿಗಳನ್ನು ಎಣ್ಣೆಯಲ್ಲಿ ಇರಿಸಿ. ದೀರ್ಘಾವಧಿಯ ಬಾಳಿಕೆಗೆ ನಿಮ್ಮ ಉದ್ದೇಶವಿದ್ದರೆ ಶುದ್ಧ ಮತ್ತು ಪವಿತ್ರ ಸ್ಥಳದಲ್ಲಿ ರುದ್ರಾಕ್ಷಿ ಮಾಲೆಯನ್ನು ಸಂಗ್ರಹಿಸಿ ಇಡಿ. ರುದ್ರಾಕ್ಷ ರೂಪ ಮತ್ತು ಗಾತ್ರದ ಬಗ್ಗೆ ಚಿಂತಿಸಬೇಡ. ನೀವು ಖರೀದಿಸುವ ಮುಖವು ಶುದ್ಧ ಮತ್ತು ನೈಸರ್ಗಿಕವಾಗಿರಬೇಕು ಹಾಗೂ ಒಡೆದಿರಬಾರದು. ರುದ್ರಾಕ್ಷಿಯು ಪ್ರಕೃತಿಯಲ್ಲಿ ಶಕ್ತಿಯುತವಾಗಿರುವಂತಹ ಅಂಶ. ಪ್ರತಿಯೊಬ್ಬ ವ್ಯಕ್ತಿಯು ಅದನ್ನು ಧರಿಸಲು ಸಾಧ್ಯವಿಲ್ಲ. ಕೆಲವರಲ್ಲಿ ಅಲರ್ಜಿಯ ಲಕ್ಷಣಗಳು ಕಂಡುಬರಬಹುದು. ಅಂಥವರು ರುದ್ರಾಕ್ಷಿಯನ್ನು ಪೂಜಾ ಮನೆಯಲ್ಲಿಟ್ಕೊಂಡು ಪೂಜೆಯನ್ನು ಮಾಡಬಹುದು. ಒಂದು ರುದ್ರಾಕ್ಷಿಯಲ್ಲಿ ನೂರ ಎಂಟು ಅಥವಾ ಐವತ್ನಾಲ್ಕು ಮಣಿಗಳನ್ನು ಹೊಂದಿರುತ್ತೆ. ಅಥವಾ ಇಪ್ಪತ್ತೇಳು ಮಣಿಗಳ ರುದ್ರಾಕ್ಷಿಯ ಜಪಮಾಲೆಯನ್ನು ಸಹ ಬಳಸ್ಕೋಬಹುದು. ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಒಂದು ವಿಶಿಷ್ಟವಾದ ಉದ್ದೇಶ ಇದ್ದೇ ಇರುತ್ತೆ. ಆದ್ದರಿಂದ ಜಪಮಾಲೆ ಮತ್ತು ಕತ್ತಿನ ಮಾಲೆಗಳನ್ನು ಪರಸ್ಪರ ಬದಲಿಯಾಗಿ ಬಳಸಬೇಡಿ. ರುದ್ರಾಕ್ಷಿ ಮಣಿಗಳನ್ನು ಶಿವನ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ರುದ್ರಾಭಿಷೇಕವನ್ನು ಮಾಡಿಸಿ ಕನಿಷ್ಠ ಮೂರು ಬಾರಿ ಶಿವಮಂತ್ರವನ್ನು ಪಠಿಸಿ. ಜೀವನದಲ್ಲಿ ಒಳ್ಳೆಯ ಬೆಳವಣಿಗೆಗಳು ಕಂಡುಬರುತ್ತೆ. ಬೆಳ್ಳಿಯ ಬಟ್ಟಲಿನಲ್ಲಿ ಮಣಿಗಳನ್ನು ಹಾಕುವುದು ತುಂಬ ಉತ್ತಮ, ಏಕೆಂದರೆ ಅದು ಪವಿತ್ರ ದೈವಿಕ ಸ್ವಭಾವವನ್ನು ಹೊಂದಿರುತ್ತೆ. ಚಿನ್ನ, ಬೆಳ್ಳಿ, ಗಾಢ ಕಂದು ಅಥವಾ ಕಪ್ಪು ಬೌಲನ್ನು ಸಹ ಬಳಸ್ಕೋಬಹುದು.
ರುದ್ರಾಕ್ಷಿಯನ್ನು ಪ್ರೀತಿ, ನಂಬಿಕೆ ಮತ್ತು ಗೌರವದಿಂದ ಧರಿಸಬೇಕು. ರುದ್ರಾಕ್ಷಿಯನ್ನು ಎಲ್ಲ ವಯಸ್ಸಿನವರು, ಜನರು, ಜಾತಿ, ಲಿಂಗ, ಸಂಸ್ಕೃತಿ, ಧರ್ಮ ಮತ್ತು ಸ್ಥಳದ ಜನರು ಧರಿಸ್ತಾರೆ. ಸ್ನಾನ ಮಾಡುವಾಗ ರುದ್ರಾಕ್ಷಿಯನ್ನು ತೆಗೆದಿಟ್ಟು ಮಾಡಬೇಕು. ಆ ನಂತರ ಮತ್ತೆ ನೀವು ಧರಿಸ್ಕೋಬಹುದು. ರುದ್ರಾಕ್ಷಿಯು ಬಹಳ ಮೌಲ್ಯಯುತವಾಗಿದೆ. ಅದನ್ನು ಶಕ್ತಿಯುತವಾಗಿ ಇರಿಸಲು ಹಲವು ಮಾರ್ಗಗಳಿವೆ. ಸೋಮವಾರ ಶಿವನಿಗೆ ವಿಶೇಷ ದಿನವಾಗಿರೋದ್ರಿಂದ ರುದ್ರಾಕ್ಷಿಯನ್ನು ಧರಿಸೋದು ಅತ್ಯಂತ ಶ್ರೇಯಸ್ಕರ. ಆದರೆ ಸರಿಯಾದ ಪೂಜೆಯನ್ನು ಮಾಡಿದ ನಂತರ ನೀವು ಯಾವುದೇ ದಿನ ರುದ್ರಾಕ್ಷಿಯನ್ನು ಧರಿಸ್ಕೋಬಹುದು. ಇದು ರುದ್ರಾಕ್ಷಿಯ ಬಗ್ಗೆ ಇರುವಂಥ ಕೆಲವೊಂದು ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.